ಸನ್ಮಾನ್ಯರಾದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೂ ಶರಣಾರ್ಥಿಗಳನ್ನು ಅರ್ಪಿಸಿ, ಎಂ ಬಿ ಪಾಟೀಲ್ ಆದಿಯಾಗಿ ಎಲ್ಲ ಮಾನ್ಯ ಮಂತ್ರಿಗಳಿಗೂ ತಮ್ಮೆಲ್ಲರಿಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇವತ್ತ ಈ ಜನಸಾಗರ ನೋಡಿದ್ರೆ, ಈ ಬಸವ ಭಕ್ತಿ ಸಾಗರ ನೋಡಿದ್ರೆ, ಬಸವ ಕಲ್ಯಾಣದಲ್ಲಿ ನಾವು ಕಾವ್ಯದಲ್ಲಿ ಪುರಾಣದಲ್ಲಿ ಓದ್ತಿದ್ವಿ. ಅಲ್ಲಿ ವರ್ಷಕ್ಕೊಮ್ಮೆ ಗಣಪರ್ವಕ್ಕ ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಗಳು ಸೇರ್ತಿದ್ರಂತ. ಅಂಥ ಬಸವ ಕಲ್ಯಾಣದ ಮಹಾಮನೆ ಅನುಭವ ಮಂಟಪವೇ ಬೆಂಗಳೂರಿಗೆ ಬಂದದ ಅಂತ ಅನಿಸ್ತಾ ಇದೆ. ಅಂಥ ಅಷ್ಟೇ ಅಲ್ಲ, ಹನ್ನೆರಡನೇ ಶತಮಾನ ತಿರುವ ಮುರುವ ಮಾಡಿದ್ರೆ ಹನ್ನೆರಡನೇ ಶತಮಾನ ಮತ್ತೆ ಇಪ್ಪತ್ತೊಂದನೇ ಶತಮಾನ ಆಗಲಿದೆ ಅಂತ ತಿಳ್ಕೊಂಡು ಬಹಳ ಖುಷಿ ಅನಿಸ್ತಾ ಇದೆ, ಸಂತೋಷ ಅನಿಸ್ತಾ ಇದೆ. ಇವತ್ತ ಮಠಾಧಿಪತಿಗಳ ಒಕ್ಕೂಟದ ನಾವೆಲ್ಲ ಮಠ ಪೀಠ ಬಿಟ್ರೆ ಎಂಥ ಎಂಥ ಶಕ್ತಿ ಅದ. ಇನ್ನೂ ಜನಮಾನಸದಲ್ಲಿ ಗುರುಗಳ ಬಗ್ಗೆ ಮಠಗಳ ಬಗ್ಗೆ ಭಕ್ತಿ ಗೌರವ ಇದೆ ಅನ್ಲಿಕ್ಕೆ ಇದಕ್ಕೆ ಸಾಕ್ಷಿ ಯಾರೂ ಬೇಕಾಗಿಲ್ಲ. ನೀವೇ ಇದಕ್ಕೆ ಸಾಕ್ಷಿಯಾಗಿರಿ, ನೀವೇ ಇದಕ್ಕೆ ಸಾಕ್ಷಿಯಾಗಿರಿ. ಇಲ್ಲಿ ಬಂದವರು ಬಸವ ಭಕ್ತಿಯಿಂದ ಬಂದಿರಿ, Basavanna ನವರನ್ನ ನೋಡಿ ಬಂದಿದ್ದೀರಿ. ಅಂತ Basavanna ನವರ ಮಠಾಧಿಪತಿಗಳ ಒಕ್ಕೂಟ ನಿಮ್ಗೆಲ್ಲ ನೋಡಿದ್ರೆ ನಮ್ಗೆಲ್ಲ ಮಠಾಧಿಪತಿಗಳು ಅನಿಸ್ತಾ ಇದೆ, ಇನ್ನೊಂದು ಒಂದ್ ತಿಂಗಳು ಹಿಂಗೆ ಹೊರಡಬೇಕೇನಪ್ಪ ಅಂತ ಅನಿಸ್ತಾ ಇದೆ. ಅಷ್ಟು ಖುಷಿ ಆಗ್ತಾ ಇದೆ. ಬಂಧುಗಳೇ, ಇವತ್ತ ಮಾನ್ಯ ಮುಖ್ಯಮಂತ್ರಿಗಳನ್ನ ನೋಡಿದ್ರೆ ನನಗೊಂದು ಮಾತು ನೆನಪಿ ಬರ್ತಾ ಇದೆ. ಈ ನೀವೆಲ್ಲ ನೋಡಿರ್ಬೇಕು, ಈ ಹನುಮಾನ್ ದೇವರು, ಹನುಮಾನ್ ಫೋಟೋ ಹಿಂಗ್ ಎದೆ ಸೀಳಿತಿರ್ತದೆ, ಎದೆ ಸೀಳಿತಿರ್ತದೆ. ಅಲ್ಲಿ ಒಳಗ ರಾಮ ಲಕ್ಷ್ಮಣ್ ಕಾಣ್ತಾರೆ. ಬಹುತೇಕ ಸಿದ್ದರಾಮಯ್ಯನವರು ಎದೆಯೊಳಗೆ ನೋಡಿದ್ರೆ ಅಲ್ಲಿ Basavanna ಕಾಣಿಸ್ತಾರೆ, ನಮ್ಗೆಲ್ಲ Basavanna ಕಾಣಿಸ್ತಾರೆ. ಯಾಕಂದ್ರೆ ಅಂತ ಅವರು ಅನೇಕ ಕಾರ್ಯಗಳನ್ನ ಬಸವ ಕಾರ್ಯ ಮಾಡಿದ್ದಾರೆ. ಅನೇಕ ಕೆಲವೊಂದು ಪ್ರಸ್ತಾಪ ಮಾಡಿದ್ದಾರೆ, ಅದನ್ನ ನಾನು ಮತ್ತೆ ಹೇಳಿಕ್ ಹೋಗೋದಿಲ್ಲ. ಅವರು ಪ್ರಮಾಣ ವಚನ ಸ್ವೀಕಾರ ಮಾಡೋ ದಿನ ಅದು ಕಾಕತಾಳ ನ್ಯಾಯ ಅಲ್ಲ. ಮುದ್ದಾಮಾಗಿ ಮುದ್ದಾಮಾಗಿ ಅವರು ಬಸವ ಜಯಂತಿ ದಿವಸನೇ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು ತಾವೆಲ್ಲ ನೋಡಿದಿರಿ. ಅಂತ ಬಸವ ಭಕ್ತಿ ಅವರಲ್ಲಿ ತುಂಬಿಕೊಂಡದ್ದು. ಅಷ್ಟೇ ಅಲ್ಲ, ಅವರು ಮೊನ್ನೆ ಮೊನ್ನೆ ಈ ಚುನಾವಣೆಗಿಂತ ಮುಂಚೆ ಪ್ರಜಾಧ್ವನಿ ಅಂತ ಹೊರಟಿದ್ರು. ಪ್ರಜಾಧ್ವನಿ, ಆ ಪ್ರಜಾಧ್ವನಿ ಎಲ್ಲಿಂದ ಪ್ರಾರಂಭ ಮಾಡಿದ್ರು?
ಎಲ್ಲಿಂದ ಪ್ರಾರಂಭ ಮಾಡಿದ್ರು? ಅದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ಅನುಭವ ಮಂಟಪದಿಂದ ಪ್ರಾರಂಭ ಆಯ್ತದು. ಅನುಭವ ಮಂಟಪದಿಂದ ತಮಗ ನೆನಪ ಇದೆ. ಆ ದೃಷ್ಟಿಯಿಂದ ಅಲ್ಲಿ ಬಹುತೇಕ ಆ Basavanna ನವರು ಅಲ್ಲ Basavanna ನವರು ಅಲ್ಲಮ ಪ್ರಭುದೇವರು ಅವ್ರಿಗೆ ಆಶೀರ್ವಾದ ಮಾಡೇ ಕಳಿಸ್ಯಾರ. ನೀವೇ ಮುಖ್ಯಮಂತ್ರಿ ಆಯ್ತ್ರಿ, ಹೋಗ್ರಿ ಅಂತೇಳಿ ಆಶೀರ್ವಾದ ಮಾಡೇ ಕಳಿಸ್ಯಾರ ಅವ್ರಿಗೆ. ಬಂಧುಗಳೇ, ಅಂತ ಅಷ್ಟೇ ಅಲ್ಲ, ಈಗಾಗಲೇ ನಮ್ಮ ಜಾಮದಾರ್ ಸರ್ ಅವ್ರು ಹೇಳಿದ್ರು, ಇಡೀ ಮ- ಉತ್ತರದ ಮೀರಾಬಾಯಿ ಎಲ್ಲರಿಗೂ ಗೊತ್ತು, ದಕ್ಷಿಣದ ಅಕ್ಕ ವ- ವ- ದಕ್ಷಿಣದ ಭಾರತದ ಅಕ್ಕ ಮಹಾದೇವಿ ಯಾರಿಗೂ ಪರಿಚಯ ಇಲ್ಲ. ಅದಕ್ಕೆ ಇವರು ಮಹಿಳಾ ವಿಶ್ವವಿದ್ಯಾಲಯದ ಹೆಸರು ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಹೆಸರಿಟ್ಟು ಅವರು ಅಜರಾಮರ ಆಗ್ಯದ, ಅಕ್ಕ ಮಹಾದೇವಿ ಕೀರ್ತಿಗೆ ಭಾಜನರಾಗಿದ. ಇನ್ನೊಂದು ಇನ್ನೊಂದು ಮಾತು ಹೇಳ್ತೀನಿ. ಏನಂದ್ರೆ, ಇವತ್ತ ಇವತ್ತ ಬಂಗಾರದ ಅಕ್ಷರಗಳನ್ನ ಬರೆದಿಡಬೇಕು. ಇತಿಹಾಸದಾಗ ಬಂಗಾರದ ಅಕ್ಷರಗಳನ್ನ ಬರೆದಿಡಬೇಕು. ಬಸವ ತತ್ವಕ್ಕ, ಬಸವ ಧರ್ಮಕ್ಕ, ಲಿಂಗಾಯತ ಸ್ವತಂತ್ರ ಮಾನ್ಯತೆಗೆ ಹನ್ನೆರಡನೇ ಶತಮಾನದ ನಂತರ ಅನುಭವ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಮುದ್ರೆ ಬಿದ್ದಿತ್ತು. ಅನುಭವ ಮಂಟಪದಲ್ಲಿ ಮುದ್ರೆ ಬಿದ್ದಿತ್ತು ಸ್ವತಂತ್ರ ಧರ್ಮ ಅಂತ. ಆ ನಂತರ ಆ ನಂತರ ಅದೇ ವಚನ ಸಂವಿಧಾನದ ಮೂಲಕ ಸರ್ಕಾರ ನಡೆಸುತ್ತಿರುವಂತ ಸಿದ್ದರಾಮಯ್ಯನವರು ಸರ್ಕಾರದ ಮುದ್ರೆಯನ್ನ ಇದು Basavanna ನ ಧರ್ಮ, ಅದು ಸ್ವತಂತ್ರ ಧರ್ಮ ಅಂತ ಮಾನ್ಯತೆ ಮುದ್ರೆ ಒತ್ತಿದವರು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು. ಬಹುತೇಕ Basavanna ನವರ ಚರಿತ್ರೆ ಎಲ್ಲಿಯವರೆಗೆ ಇರ್ತದೆ?